ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾವು ಆರಿಸಿ ಕಳಿಸಿದಂಥ ಜನಪ್ರತಿನಿಧಿಗಳು ಏನೇನು ಮಾಡ್ತಾರೆ, ಎಷ್ಟೆಷ್ಟು ಪೇಮೆಂಟ್ ತೆಗೆದುಕೊಳ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಒಬ್ಬ MP ಆದರೆ ತಿಂಗಳಿಗೆ 1 ಲಕ್ಷ ಪಗಾರ ಇರ್ತದೆ. ನಂತರ 70,000 ಆತನ ಆಫೀಸ್ ಖರ್ಚಿಗೆ 70,000ವರೆಗೆ ಖರ್ಚು ಮಾಡುವಂಥ ಅನುಕೂಲತೆಯನ್ನು ಕಲ್ಪಿಸಿಕೊಡಲಾಗಿದೆ. ನಂತರ 60,000 ರೂಪಾಯಿ ಇದು ಪ್ರವಾಸಿ ಭತ್ಯೆ. ಎಲ್ಲೆಲ್ಲಿ ಅವರು ಹೋಗ್ತಾರೆ ಅಲ್ಲಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಚಾರ್ಜ್ ಕೊಡಬೇಕಾಗ್ತದೆ. ಪ್ರತಿ ತಿಂಗಳ ಚಾರ್ಜ್ ಇದು. ಜನರ ಟ್ಯಾಕ್ಸನ್ನು ಯಾವ ರೀತಿ ಇವರು ಲೂಟಿ ಹೊಡಿತಾ ಇದ್ದಾರೆ. ಅದು ಅಲ್ಲದೆ ಕರೆಂಟ್ ಫ್ರೀ. ನಂತರ ದಿಲ್ಲಿಯಲ್ಲಿ ಹೋದಾಗ 5 ವರ್ಷ ಇವರಿಗೆ ವಸತಿ ಫ್ರೀ ಇದೆ. ಅಲ್ಲಿಯೂ ಸಹಿತ ಎಲ್ಲ ಸಹಾಯ ಸೌಲಭ್ಯಗಳು ಇವರಿಗೇನೆ ಮೀಸಲಿರ್ತವೆ. ನಂತರ ಇವರ ಆಫೀಸ್ ಖರ್ಚು ಅದು ಬೇರೆ. ನಂತರ ವಿಮಾನ ಪ್ರತಿ ವರ್ಷ 34 ಸಲ ಇವರು ಡೆಲ್ಲಿ ಪ್ರವಾಸವನ್ನು ಮಾಡಬಹುದು ಕುಟುಂಬ ಸಮೇತ. ನಂತರ ಬಸ್ ಫ್ರೀ ಇದೆ. ನಂತರ ರೈಲ್ವೆ ಫಸ್ಟ್ ಕ್ಲಾಸ್ ಬೋಗಿಯಲ್ಲಿ ಇವರು ಎಷ್ಟು ಬೇಕಷ್ಟು ಸಲ ಪ್ರಯಾಣವನ್ನು ಮಾಡಬಹುದು. ಒಟ್ಟಾರೆ ಇವರಿಗೆ ಸಂಬಳಕ್ಕಿಂತ ಗಿಂಬಳವೇ ಹೆಚ್ಚು ಅಂತ ಹೇಳ್ಬೋದು. ನಂತರ ಇವರು ಪಡೆದಂಥ ಏನು ಕ್ಷೇತ್ರದ ಅನುದಾನ ಏನಿದೆ ಅದರಲ್ಲಿ ಪರ್ಸೆಂಟೇಜ್ ಬರ್ತದೆ. ನಂತರ ವರ್ಗಾವರ್ಗಿಯಲ್ಲಿ ಯಾರಾದರೂ ಒಂದು ದೊಡ್ಡ ಫ್ಯಾಕ್ಟ್ರಿ ಕಟ್ಟಬೇಕಾದ್ರೆ ಕೇಂದ್ರ ಸರ್ಕಾರದ ಪರ್ಮಿಷನ, ನಂತರ ಯೂನಿವರ್ಸಿಟಿ ಕಟ್ಟಬೇಕಾದ್ರೆ ಅಲ್ಲಿಯೂ ಪರ್ಮಿಷನ, ಒಟ್ಟೆ ಕೇಂದ್ರ ಸರ್ಕಾರದ ಏನೇನು ಪರ್ಮಿಷನ್ ಇದೆ ಅದು MP letter head ಬೇಕಾಗ್ತದೆ. ಅಲ್ಲಿಯೂ ಕೂಡ ಕೋಟ್ಯಾಂತರ ಹಣ ಇವರು ಲೂಟಿ ಹೊಡಿತಾ ಇದ್ದಾರೆ. ಇದೆಲ್ಲ ಜನರ ಟ್ಯಾಕ್ಸ್ ಹಣ, ಜನರಿಗೆ ಅದು ಗೊತ್ತಿಲ್ಲ. ಅದು ಅಲ್ಲದೆ ಪ್ರತಿ ವರ್ಷ ಇವರಿಗೆ ಅನೇಕ ಸೌಲಭ್ಯಗಳು ಕೂಡ ಉಂಟು. ಆ ಸೌಲಭ್ಯಗಳನ್ನು ನೀವು ಕೇಳಿದರೆ ದಂಗಾಗಿ ಹೋಗ್ತಾರೆ. ಇದೇ ರೀತಿ MLCಗಳು ಕೂಡ, ನಂತರ MLAಗಳು ಕೂಡ, ನಂತರ ರಾಜ್ಯಸಭಾ ಸದಸ್ಯರು ಕೂಡ ಇವೇ ಅನುಕೂಲತೆಗಳಿವೆ. ಒಂದು ಬಿಲ್ ಪಾಸ್ ಮಾಡಬೇಕಾದ್ರೆ, ರೈತರ ಬಿಲ್ ಪಾಸ್ ಅಥವಾ ಬಡವರ ಪರವಾಗಿ ಬಿಲ್ ಪಾಸ್ ಮಾಡಬೇಕಾದ್ರೆ 7-8 ಗಂಟೆ ಚರ್ಚೆ ಮಾಡ್ತಾರೆ. ಆದರೆ ಇವರು ಪೇಮೆಂಟ್ ಹೆಚ್ಚು ಮಾಡಬೇಕಾದ್ರೆ ಒಂದೇ ಒಂದು ಕ್ಷಣದಲ್ಲಿ ಪಾಸ್ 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 ಅಂತೇಳಿ ಪಾಸ್ ಮಾಡ್ತಾರೆ. ಒಟ್ಟಾರೆ ಇವರಿಗೆ ಏನು ಅನುಕೂಲತೆ ಬೇಕು ಅದನ್ನು ಮಾಡಿಕೊಳ್ತಾ ಇದ್ದಾರೆ. ನಂತರ ಹೊರ ರಾಜ್ಯಕ್ಕೆ ಹೋಗಬೇಕಾದ್ರೆ ಅಲ್ಲಿ ಆ ರಾಜ್ಯದ ಭತ್ಯೆಯನ್ನು, ಹೋಟೆಲ್ ಖರ್ಚನ್ನು ರಾಜ್ಯ ಸರ್ಕಾರವೇ ನೋಡ್ಕೊಳ್ಬೇಕಾಗ್ತದೆ. ಮಂತ್ರಿ ಆದರಂತೂ ಡಬಲ್ ಧಮಾಕ.
ಒಟ್ಟಾರೆ MPಗಳು ದೊಡ್ಡ ಚೈನೆಯಲ್ಲಿ ಇರ್ತಾರೆ ಅಂತ ಹೇಳ್ಬೋದು. 50 ಕೋಟಿ ಹಾಕಿ 500 ಕೋಟಿ ತೆಗೆಯುವಂಥ ದಂಧೆ ಅದು. ಇದೇನು ಸಮಾಜ ಸೇವೆ ಅಲ್ಲ, ಏನೂ ಅಲ್ಲ. ನಾನು ಕ್ಷೇತ್ರ ಉದ್ಧಾರ ಮಾಡ್ತೇನೆ, ನಿಮ್ಮ ಊರು ಉದ್ಧಾರ ಮಾಡ್ತೇನೆ ಅಂತ ಹೇಳ್ತಾರೆ. ಒಂದು ಲೋಕಸಭಾ ಕ್ಷೇತ್ರದಲ್ಲಿ 7ರಿಂದ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ವಿಧಾನಸಭಾ ಕ್ಷೇತ್ರಗಳಿಗೆ ತಿರುಗಾಡಬೇಕಾದ್ರೆ ಇವರು ದೊಡ್ಡ ಪ್ರಮಾಣದಲ್ಲಿ ಭತ್ಯೆಯನ್ನು ಪಡಿತಾರೆ. ಇನ್ನು ಆಶ್ಚರ್ಯ ಸಂಗತಿ ಅಂದರೆ ವೈದ್ಯಕೀಯ ಸೌಲಭ್ಯ, ಅಲ್ಲಿ 5 ಸ್ಟಾರ್ ಏನು ಹೋಟೆಲ್ಗಳಿವೆ, ಅಲ್ಲಿ ಇಳ್ಕೊಂಡು ನಂತರ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಇವರು ತೋರಿಸ್ತಾರೆ. ಆ ಎರಡು ಬಿಲ್ಲುಗಳನ್ನು ಸರ್ಕಾರವೇ ಭರಿಸಬೇಕಾಗ್ತದೆ. ಒಟ್ಟಾರೆ ಎಲ್ಲ ಸಹಾಯ ಸೌಲಭ್ಯಗಳನ್ನು ಪಡೆದಿರತಕ್ಕಂಥ ಈ ಜನಪ್ರತಿನಿಧಿಗಳು ಎಷ್ಟು ಸೇವೆ ಮಾಡ್ತಾಯಿದ್ದಾರೆ ತಮಗೆಲ್ಲ ಗೊತ್ತಿದೆ. ಇನ್ನು ಅಂಚೆ ಖರ್ಚು ಅದು ಪ್ರತ್ಯೇಕ, ನಂತರ ಟೆಲಿಫೋನ್ ಬಿಲ್ಲ, ಮೊಬೈಲ್ ಬಿಲ್ಲ ಅದು 15,000ವರೆಗೆ ಕರೆಗಳವರೆಗೆ, ಉಚಿತ ಕರೆಗಳವರೆಗೆ ಇವರಿಗೆ ಸಹಾಯ ಸೌಲಭ್ಯಗಳು ಉಂಟು. ಒಟ್ಟಾರೆ ಈ ವಿಡಿಯೋ ಮುಖ್ಯ ಉದ್ದೇಶ ಏನಂತಂದರೆ, ನಾವು ಆರಿಸಿಕೊಟ್ಟಂಥ ಜನಪ್ರತಿನಿಧಿಗಳು ಏನೇನು ಮಾಡ್ತಾರೆ, ಎಷ್ಟೆಷ್ಟು ಸೌಲಭ್ಯಗಳನ್ನು ಪಡಿತಾರೆ, ಯಾವ್ಯಾವ ಸಹಾಯವನ್ನು ಇವರು ಪಡಿತಾರೆ. ಇನ್ನು ಈ ಸಲ ಲೋಕಸಭೆಯಲ್ಲಿ 543 ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ. ಅದರಲ್ಲಿ 240 BJPಯವರು, ನಂತರ 99 ಕಾಂಗ್ರೆಸ್ಸಿನವರು, ನಂತರ JDU 16, TDP 12, Samajwadi ಪಕ್ಷ 37, ನಂತರ ವೆಸ್ಟ್ ಬೆಂಗಾಲ್ ಮಮತಾ ಬನಾರ್ಜಿ ಅವ್ರದ 29, ಅದು ಅಲ್ಲದೆ ಶಿವಸೇನಾ, ಹೀಗೆ ಎಲ್ಲರೂ ಕೂಡಿ 543. ಇದೆಲ್ಲ ಲೆಕ್ಕ ಹಾಕಿದರೆ ನಮ್ಮ ಏನು ಬಜೆಟ್ ಇದೆ, 1/3 ಬಜೆಟ್ ಇವರಿಗೇನೆ ಹೋಗ್ತದೆ. ಹಾಗಾದರೆ ಡೆವಲಪ್ಮೆಂಟ್ಗೆ ಖರ್ಚು ಎಲ್ಲಿಂದ ತರಬೇಕು? ಅದು ಅಲ್ಲದೆ 543ರಲ್ಲಿ 95% ಕೋಟ್ಯಾಧೀಶರೇ ಆಯ್ಕೆಯಾಗಿದ್ದಾರೆ. ಹಾಗಾದರೆ ಬಡವರ ಪರವಾಗಿ ಯಾವ ರೀತಿ ಇವರು ಕಾನೂನನ್ನು ಪಾಸ್ ಮಾಡ್ತಾರೆ? ಸಾಧ್ಯನೇ ಇಲ್ಲ. ಇವರಿಗೆ ತಮ್ಮ ಬೇಕಾದಂಥ ಅನುಕೂಲತೆಗಳೇನು ಮಸೂದೆಗಳಿವೆ ಅದನ್ನು ಚರ್ಚೆ ಇಲ್ಲದೆ ಪಾಸ್ ಮಾಡ್ತಾರೆ. ಒಟ್ಟಾರೆ ಈ ಲೋಕಸಭೆ ಅಧಿವೇಶನದಲ್ಲಿ ಕೂಡ ಕೋಟ್ಯಾಧೀಶರೇ ಮತ್ತೊಮ್ಮೆ ಆಯ್ಕೆಯಾಗಿದ್ದಾರೆ, ಬಡವರೇ ಅಲ್ಲಿ ಇಲ್ಲ. ಹಿಂಗಾಗಿ ಬಡವರ ಬಗ್ಗೆ ಅಲ್ಲಿ ಚರ್ಚೆ ಮಾಡುವಂಥ ಸಾಧ್ಯತೆ ಭಾಳ ಕಡಿಮೆ ಇದೆ. ನಾಳೆ ಮತ್ತೊಂದೆಡೆಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.